ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಮಾರ್ಗಶಿರ ಮಾಸದಲ್ಲಿ ಮಾಡುವಂಥ ಲಕ್ಷ್ಮೀ ಪೂಜೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊತಾ ಇದ್ದೀರಾ. ಅದೇ ರೀತಿ ಇದೇ ಮಾರ್ಗಶಿರ ಮಾಸದಲ್ಲಿ ಮಾಡುವಂಥ ಲಕ್ಷ್ಮಿಯ ಪಾದಪೂಜೆ ಬಗ್ಗೆ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಸರಳವಾದಂಥ ವಿಧಾನ, ಅಧಿಕ ಫಲ ಕೊಡುವಂಥ ಪೂಜೆ ಅಂತಾನೆ ಹೇಳ್ಬೋದು. ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ಕತೆ ರೂಪದಲ್ಲಿ ನಿಮಗೆ ತಿಳಿಸಿದ್ದೆ, ಈ ಒಂದು ಮಾರ್ಗಶಿರ ಮಾಸದಲ್ಲಿ ಯಾವ ಯಾವ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಿದರೆ ನನ್ನನ್ನ ಯಾವ ರೀತಿ ಆರಾಧನೆ ಮಾಡ್ತಾ ಇದ್ದಾರೆ ಅಂತ ನೋಡೋದಕ್ಕೆ ಮಹಾಲಕ್ಷ್ಮಿ ಮನೆಗೆ ಬಂದೇ ಬರ್ತಾರೆ ಅಂತ. ಹಾಗಾಗಿ ನಾವು ಲಕ್ಷ್ಮಿಯ ಪಾದ ಪೂಜೆಯನ್ನ ಮಾಡ್ಲೇಬೇಕು. ಈಗಾಗ್ಲೇ ನೀವು ಲಕ್ಷ್ಮೀ ಪೂಜೆ ಮಾಡುವಂತ ಸಮಯದಲ್ಲೆಲ್ಲ ಕೂಡ ಮನೆಯಲ್ಲಿ ಲಕ್ಷ್ಮಿಯ ಪಾದದ ರಂಗೋಲಿನ ಹಾಕಿ ಪೂಜೆ ಮಾಡ್ತಾನೆ ಇರ್ತೀರಾ. ಆದ್ರೆ ವಿಶೇಷವಾಗಿ ಈ ಒಂದು ಆ, ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪಾದ ಪೂಜೆನ ಮಾಡ್ಬೇಕು. ಅದು ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ನೀವು ಮತ್ತೆ ಮತ್ತೆ ಕೇಳ್ತಾ ಇರುವಂತ ಸಾಕಷ್ಟು ಪ್ರಶ್ನೆಗಳು. ಈಗ ಗುರುವಾರ ನಾವು ಲಕ್ಷ್ಮೀ ಪೂಜೆ ಮಾಡೋದಾದ್ರೆ ಎಷ್ಟು ವಾರ ಮಾಡ್ಬೇಕು? ಒಂದು ವಾರ ಮಾಡಿದ್ರೆ ಸಾಕಾ ಅಥವಾ ನಾಲ್ಕು ವಾರ ಮಾಡ್ಬೇಕಾ? ಕೊನೆ ವಾರ ಯಾವ ರೀತಿ ಪೂಜೆ ಮಾಡ್ಬೇಕು? ಹಾಗೇನೆ ಮನೇಲಿ ಸೂತಕ ಏನಾದ್ರು ಇದ್ರೆ ಯಾವ ರೀತಿ ಪೂಜೆ ಮಾಡ್ಬೇಕು? ಪ್ರತಿಯೊಬ್ರಿಗೂ ಕೂಡ ಪೂಜೆ ಮಾಡ್ಬೇಕು, ಆ, ವ್ರತ ಮಾಡ್ಬೇಕು ಅಂದ್ರೆ ತುಂಬಾನೇ ಇಷ್ಟ ಇರುತ್ತೆ. ಆದ್ರೆ ಪೀರಿಯಡ್ಸ್ ಪ್ರಾಬ್ಲಮ್ಗಳು ಮತ್ತೆ ಈ ಸೂತಕದ ವಿಚಾರಗಳು ಬಂದಾಗ ಯಾವ ರೀತಿ ಪೂಜೆ ಮಾಡ್ಬೇಕು ಅಂತ ತುಂಬಾನೇ ಯೋಚನೆ ಮಾಡ್ತಾ ಇರ್ತೀರಾ. ಈ ವಿಡಿಯೋದಲ್ಲಿ ಅದೆಲ್ಲದ್ರ ಬಗ್ಗೆ ಕೂಡ ವಿವರವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಅಲ್ಲದೆ ನೀವು ಕೇಳಿರುವಂತ ಇನ್ನಷ್ಟು ಪ್ರಶ್ನೆಗಳಿಗೂ ಕೂಡ ಇದೇ ವಿಡಿಯೋದಲ್ಲೇ ಉತ್ತರ ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ನನ್ನನ್ನು ಕೂಡ ಕೇಳಿದ್ದೀರಾ, ಕಾರ್ತಿಕ ಮಾಸದಲ್ಲಿ ಸಾಯಿಬಾಬನ ವ್ರತ, ವೈಭವ ಲಕ್ಷ್ಮಿ ವ್ರತ ನೀವು ಮಾಡ್ತಾ ಇದ್ರಿ, ಯಾಕೆ ಮಾಡಿಲ್ವಾ, ಆ ವಿಡಿಯೋಗಳು ಯಾವುದನ್ನು ಕೂಡ ನೀವು ಶೇರ್ ಮಾಡಿಲ್ವಲ್ಲ ಅಂತೆಲ್ಲ ಪ್ರಶ್ನೆ ಕೇಳಿದ್ರಿ. ಖಂಡಿತ ಇವತ್ತಿನ ವಿಡಿಯೋದಲ್ಲಿ ಅದೆಲ್ಲದಕ್ಕೂ ಕೂಡ ಉತ್ತರ ಕೊಡ್ತೀನಿ. ಈಗ ಬನ್ನಿ, ಲಕ್ಷ್ಮಿ ಪಾದ ಪೂಜೆನ ಯಾವ ರೀತಿ ಮಾಡ್ಬೇಕು ಮತ್ತೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ರಂಗೋಲಿ ಯಾ-, ಯಾವ ರೀತಿ ಹಾಕ್ಬೇಕು ಅದೆಲ್ಲನೂ ಕೂಡ ತಿಳಿಸ್ಕೊಡ್ತೀನಿ. ತುಂಬಾನೇ ವಿಶೇಷ ಅಂತ ಹೇಳ್ಬೋದು. ಸರಳವಾದಂಥ ಪೂಜೆ, ಅಧಿಕವಾದಂಥ ಫಲ. ಹಿಂದಿನ ವಿಡಿಯೋದಲ್ಲಿ ಮಾರ್ಗಶಿರ ಲಕ್ಷ್ಮಿಯನ್ನ ಯಾವ ರೀತಿ ಪ್ರತಿಷ್ಠಾಪನೆ ಮಾಡ್ಬೇಕು, ಯಾವ ರೀತಿ ಅಲಂಕಾರ ಮಾಡ್ಕೋಬೇಕು, ರಂಗೋಲಿ ಯಾವ ರೀತಿ ಹಾಕ್ಬೇಕು, ಇದೆಲ್ಲನೂ ಕೂಡ ತಿಳ್ಕೊಂಡಿದ್ದೀರಾ. ನೀವು ಈ ರೀತಿ ರೆಡಿ ಮಾಡ್ಕೊಂಡಾದ್ಮೇಲೆ ಮುಂಭಾಗದಲ್ಲಿ ಲಕ್ಷ್ಮಿಯ ಪಾದಗಳನ್ನ ಹಾಕ್ಬೇಕು. ಮೊದಲು ಆ ಜಾಗದಲ್ಲಿ ನೀವು ಈ ರೀತಿ ಅರಿಶಿನವನ್ನ ಹಚ್ಕೋಬೇಕು. ನೀವು ನೆಲದ ಮೇಲಾದ್ರೂ ಹಾಕ್ಬೋದು ಅಥವಾ ಒಂದು ಪ್ಲೇಟು, ಒಂದು ಮಣೆ, ಏ, ಆ ಯಾವುದ್ರ ಮೇಲೆ ಬೇಕಾದ್ರೂನು ನೀವು ಈ ರೀತಿ ಲಕ್ಷ್ಮಿ ಪಾದಗಳನ್ನ ಬಿಡಿಸಿ ಪೂಜೆನ ಮಾಡ್ಕೋಬಹುದು. ಸ್ವಲ್ಪ ಅರಿಶಿನನ ಹಚ್ಬೇಕು, ಅದ್ರ ಮೇಲೆ ಲಕ್ಷ್ಮಿ ಪಾದಗಳನ್ನ ಬಿಡಿಸ್ಬೇಕು. ತುಂಬಾನೇ ಒಳ್ಳೇದು ಈ ರೀತಿ ಮಾಡೋದ್ರಿಂದ. ಲಕ್ಷ್ಮಿ ಪಾದಗಳನ್ನ ಬಿಡಿಸ್ಬೇಕು, ಅರಿಶಿನ ಕುಂಕುಮ ಹಚ್ಚಿ ಹೂವಿನಿಂದ ಅಲಂಕಾರನ ಮಾಡ್ಕೋಬೇಕು. ಕೃಷ್ಣ ಜನ್ಮಾಷ್ಟಮಿಯ ದಿನ ಮನೆ ತುಂಬ ಕೃಷ್ಣನ ಪಾದಗಳನ್ನ ಬಿಡಿಸಿ ಯಾವ ರೀತಿ ನಾವು ಪೂಜೆ ಮಾಡ್ತೀವೋ ಮಾರ್ಗಶಿರ ಮಾಸದಲ್ಲೂ ಕೂಡ ಹಾಗೇನೆ ಲಕ್ಷ್ಮಿಯ ಪಾದಗಳಿಗೆ ಪೂಜೆ ಮಾಡ್ಬೇಕು. ತುಂಬಾನೇ ಒಳ್ಳೇದು. ಮಹಾಲಕ್ಷ್ಮಿ ಆ ರೂಪದಲ್ಲಿ ನಮ್ಮ ಮನೆ ಒಳಗಡೆ ಬರ್ಲಿ ಅನ್ನೋ ಉದ್ದೇಶದಿಂದ ಈ ರೀತಿ ಪೂಜೆ ಮಾಡ್ಕೋಬೇಕು. ಹರಿಶಿನ ಹಚ್ಬೇಕು, ಅದ್ರ ಮೇಲೆ ಲಕ್ಷ್ಮಿ ಪಾದಗಳನ್ನ ಬಿಡಿಸ್ಬೇಕು. ನಿಮಗೆ ಯಾವ ರೀತಿ ಬರುತ್ತೋ ಆ ರೀತಿ ನೀವು ಬಿಡಿಸ್ಬೋದು. ಹೀಗೇ ಬಿಡಿಸ್ಬೇಕು, ಈ ತರನೇ ನೀವು ರಂಗೋಲಿ ಹಾಕ್ಬೇಕು ಅಂತ ಏನಿಲ್ಲ.
ಅಥವಾ ಲಕ್ಷ್ಮೀ ಪಾದದ ಮೂರು ಹಚ್ಚುಗಳಿರುತ್ತಲ್ವ, ಅದರಲ್ಲೂ ಕೂಡ ನೀವು ಲಕ್ಷ್ಮೀ ಪಾದಗಳನ್ನ ಬಿಡಿಸ್ಬಹುದು. ಈ ರೀತಿ ನೀವು ಪಾದಗಳನ್ನ ಬಿಡಿಸಿ ಅದಕ್ಕೆ ಅರಿಶಿನ ಕುಂಕುಮನ ಹಚ್ಚಬೇಕು, ಮತ್ತೆ ಹೂವಿನಿಂದ ಅಲಂಕಾರ ಮಾಡ್ಕೊಳ್ಳಿ. ಆದಷ್ಟು ಬಿಳಿ ಹೂಗಳನ್ನ ಉಪಯೋಗಿಸ್ಬೇಕು ಅಂತ ಹೇಳಿದ್ದೀನಿ. ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸೋದಕ್ಕೋಸ್ಕರ ಮನೆಯಲ್ಲಿ ಯಾವ ಹೂವಿದೆಯೋ ಅದರಿಂದನೇ ನಾನು ನಿಮಗೆ ಅಲಂಕಾರ ಮಾಡಿ ತೋರಿಸ್ತಾ ಇದ್ದೀನಿ. ಗಿಡದಲ್ಲಿ ಒಂದು ನಾಲ್ಕೈದು ಸದಾಪುಷ್ಪ ಬಿಟ್ಟಿತ್ತು, ಬಿಳಿ ಸದಾಪುಷ್ಪ ಹೂವು, ಅದನ್ನು ಮಾತ್ರ ಲಕ್ಷ್ಮೀ ದೇವಿಗೆ ಮುಡಿಸಿ ನಾನು ನಿಮ್ಗೆ ಇಲ್ಲಿ ಪೂಜೆ ಮಾಡಿ ತೋರಿಸಿದ್ದೀನಿ. ಬಿಳಿ ಸೇವಂತಿಗೆ, ಮಲ್ಲಿಗೆ ಹೂವು ಇದಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಮಧ್ಯ ಮಧ್ಯದಲ್ಲಿ ಒಂದೊಂದು ರೆಡ್ ರೋಸ್ಗಳನ್ನ ಇಟ್ಟರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದ್ರಲ್ಲೂ ಬಿಳಿ ದಾಸವಾಳ ಮತ್ತೆ ಬಿಳಿ ತಾವರೆ ಹೂವೇನಾದ್ರೂ ಸಿಕ್ಕಿದ್ರಂತೂ ತುಂಬಾನೇ ಶ್ರೇಷ್ಠ ಅಂತಾನೆ ಹೇಳ್ಬೋದು. ಈ ರೀತಿ ನೀವು ಸಿದ್ಧತೆ ಎಲ್ಲ ಮಾಡ್ಕೊಂಡು ಆದ್ಮೇಲೆ ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ಮಂತ್ರ ಸಹಿತ ಸಂಕಲ್ಪ ಸಹಿತ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನೀವು ಅದೇ ರೀತಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ನೀವು ಅರ್ಚನೆ ಮಾಡುವಾಗ ಲಕ್ಷ್ಮಿ ಪಾದಗಳಿಗೆ ನೀವು ಬಿಡಿ ಹೂಗಳನ್ನ ಹಾಕಿ ಅರ್ಚನೆ ಮಾಡ್ಕೋಬೇಕು. ಮತ್ತೆ ಪಾದದ ಹತ್ರ ಎರಡು ದೀಪನ ಹಚ್ಬೇಕು. ಈ ರೀತಿ ನೀವು ಲಕ್ಷ್ಮಿ ಪಾದ ಪೂಜೆಯನ್ನ ಮಾಡ್ಕೋಬೇಕು. ಗುರುವಾರ ಮತ್ತೆ ಶುಕ್ರವಾರ ಎರಡೂ ದಿನ ಇದೇ ರೀತಿ ಪೂಜೆ ಮಾಡ್ಕೊಳ್ಳಿ. ಶನಿವಾರ ಬೆಳಗ್ಗೆ ಒಂದು ಬಟ್ಟೆಯಿಂದ ಇದನ್ನೆಲ್ಲ ಒರೆಸಿ ತೆಗೆದು ನೀವು ಶನಿವಾರದ ಪೂಜೆ ಯಥಾ ಪ್ರಕಾರ ಹೇಗಿದೆಯೋ ಹಾಗೆ ಮಾಡ್ಕೋಬಹುದು. ಹಾಗೇನೆ ಸಾಕಷ್ಟು ಜನ ಪ್ರಶ್ನೆಗಳನ್ನ ಕೇಳಿದ್ದೀರಾ, ಎಷ್ಟು ಗುರುವಾರ ಮಾಡ್ಬೇಕು ಅಂತ. ನಮಗೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ ನಾಲ್ಕು ಗುರುವಾರ ಸಿಗುತ್ತೆ. ನಾಲ್ಕು ಗುರುವಾರ ಕೂಡ ಮಾಡಬಹುದು. ಕೊನೆಯ ಐದನೇ ಗುರುವಾರಕ್ಕೆ ನಮಗೆ ಪುಷ್ಯ ಮಾಸ ಪ್ರಾರಂಭ ಆಗುತ್ತೆ. ಅಂದ್ರೆ ಧನುರ್ಮಾಸ ಅಂತ ಹೇಳ್ತೀವಿ. ಧನುರ್ಮಾಸ ಪ್ರಾರಂಭ ಆಗಿರುತ್ತೆ. ಈ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ನಮ್ಗೆ ಮಾರ್ಗಶಿರ ಮಾಸ ಇರುತ್ತೆ. ಇದರಲ್ಲೇ ಹುಣ್ಣಿಮೆಯಿಂದ ಧನುರ್ಮಾಸ ಕೂಡ ಪ್ರಾರಂಭ ಆಗುತ್ತೆ. ಹದಿನೈದನೇ ತಾರೀಕು ಡಿಸೆಂಬರಿಂದ ಹುಣ್ಣಿಮೆ, ಆ ದಿನದಿಂದ ನಮಗೆ ಧನುರ್ಮಾಸ ಪ್ರಾರಂಭ ಆಗುತ್ತೆ. ಹಾಗಾಗಿ ನಾವು ಗುರುವಾರದ ವ್ರತವನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಐದನೇ ಗುರುವಾರಕ್ಕೆ ಧನುರ್ಮಾಸ ಇರುತ್ತೆ. ಆ ದಿನ ಇದೇ ರೀತಿ ನಾವು ಮತ್ತೆ ಪೂಜೆ ಮಾಡಿ ಒಂದು ಐದು ಜನ ಅಥವಾ ಎಂಟು ಜನ ಹೆಣ್ಣು ಮಕ್ಕಳನ್ನ ಮನೆ ಕರೆದು ಅವ್ರಿಗೆ ಅರಿಶಿನ ಕುಂಕುಮ ಫಲ ತಾಂಬೂಲ ಜೊತೆಗೆ ನೀವೇನು ಪ್ರಸಾದ ಮಾಡಿರ್ತೀರೋ ಅದನ್ನು ಕೂಡ ಅದ್ರ ಜೊತೆ ಕೊಟ್ಟು ಮಾರ್ಗಶಿರ ಲಕ್ಷ್ಮೀ ವ್ರತ ಅಂತ ಬುಕ್ಗಳು ಸಿಗುತ್ತೆ ಗ್ರಂಥಿಗೆ ಅಂಗಡಿಗಳಲ್ಲಿ. ನೀವು ಆ ಬುಕ್ಕನ್ನ ಇಬ್ಬರಿಗಾದ್ರೂ ಅಥವಾ ಐದು ಜನಕ್ಕಾದ್ರೂ ತಾಂಬೂಲದ ಜೊತೆ ಇಟ್ಟು ಕೊಡ್ಬೇಕು. ನಿಮಗೆ ಸಿಕ್ಕಿದ್ರೆ ಕೊಡಿ, ಅಥವಾ ಈ ವರ್ಷ ಹೊಸದಾಗಿ ಪೂಜೆನ ಮಾಡ್ತಾ ಇರೋ ಅಂಥವ್ರು ಸಿಗ್ಲಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ. ಮುಂದೆ ನೀವು ಯಾವಾಗ್ಲಾದ್ರೂ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದಾಗ, ಬುಕ್ ಸ್ಟೋರ್ಗಳಿಗೆ ಹೋದಾಗ ನೆನ್ಪಿಟ್ಕೊಂಡು ತಂದಿಟ್ಕೊಳ್ಳಿ. ಆಗ ಮುಂದಿನ ವರ್ಷ ಪೂಜೆಗೆ ನಿಮ್ಗೆ ಅದು ಉಪಯೋಗಕ್ಕೆ ಬರುತ್ತೆ. ಮತ್ತೆ ಇನ್ನೊಂದು ಏನ್ ಹೇಳ್ತೀನಿ ಅಂದ್ರೆ, ಯಾಕೆ ನಾವ್ ಈ ರೀತಿ ಬುಕ್ಗಳನ್ನ ದಾನ ಕೊಡ್ಬೇಕು ಅಂತಂದ್ರೆ ಅದು ತುಂಬಾನೇ ಒಳ್ಳೇದು. ನಿಮ್ಮ ಹತ್ರ ವ್ರತದ ಬುಕ್ಗಳನ್ನ ತಗೊಂಡಾಗ ಅವರು ಕೂಡ ಆ ವ್ರತನ ಮಾಡ್ತಾರೆ, ಮತ್ತೆ ಅದೇ ರೀತಿ ಅವರು ಕೂಡ ಇನ್ನೂ ಒಂದ್ ಐದು ಜನಕ್ಕೆ ಆ ಬುಕ್ಗಳನ್ನ ದಾನ ಕೊಡ್ತಾರೆ. ಇದೇ ಇದೇ ರೀತಿ ಬೆಳ್ಕೊಂಡು ಹೋಗ್ತಾ ಇದ್ರೆ ಎಷ್ಟು ಜನ ಈ ವ್ರತನ ಮಾಡ್ತಾ ಹೋಗ್ತಾ ಇರ್ತಾರೋ ಅಷ್ಟು ಫಲಗಳು ಕೂಡ ನಿಮಗೂನು ಸಿಗ್ತಾ ಹೋಗುತ್ತೆ. ಯಾಕಂದ್ರೆ ನಿಮ್ಮಿಂದ ಅವ್ರು ತಿಳ್ಕೊಂಡಿರ್ತಾರೆ, ಹಾಗಾಗಿ ನಿಮಗೂ ಕೂಡ ಅದ್ರ ಫಲ ಸಿಗ್ತಾ ಹೋಗುತ್ತೆ. ವೈಭವ ಲಕ್ಷ್ಮಿ ವ್ರತ ಕೂಡ ಇದೇ ತರ, ಸಾಯಿಬಾಬನ ವ್ರತ ಕೂಡ ಇದೇ ತರ. ನಾವು ದಾನ ಕೊಡೋದ್ರಿಂದ ಅದು ಹೆಚ್ಚು ಹೆಚ್ಚು ಜನಕ್ಕೆ ತಿಳಿತಾ ಹೋಗುತ್ತೆ. ಅವರು ಮಾಡುವಂತ ಫಲ ನಿಮಗೂ ಕೂಡ ಸಿಗುತ್ತೆ. ಹಾಗಾಗಿ ಈ ರೀತಿ ಕೊಡ್ಬೇಕು ಅಂತ ಹೇಳೋದಷ್ಟೇನೆ. ಆದ್ರೆ ಬುಕ್ಗಳು ಸಿಗ್ಲಿಲ್ಲ ಅಂದ್ರೆ ಯೋಚನೆ ಮಾಡಬೇಡಿ. ಮುಂದೆ ಯಾವಾಗ್ಲಾದ್ರೂ ಯಾವುದೇ ದೇವಸ್ಥಾನಕ್ಕೆ, ಮಾರ್ಕೆಟ್ಗಳಿಗೆ, ಬುಕ್ ಸ್ಟೋರ್ಗಳಿಗೆ ಹೋದಾಗ ನೆನ್ಪಿಟ್ಕೊಂಡು ತಂದಿಟ್ಕೊಳ್ಳಿ. ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಸಾಧ್ಯವಾದಷ್ಟು ನೋಡಿ. ಸಿಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಮುಂದೆ ನೀವು ತಂದಿಟ್ಕೊಂಡ್ರೆ ಮುಂದಿನ ವರ್ಷಕ್ಕೆ ನಿಮ್ಗೆ ಪೂಜೆಗೆ ಉಪಯೋಗಕ್ಕೆ ಬರುತ್ತೆ. ಈ ವರ್ಷ ಹೊಸದಾಗಿ ಪೂಜೆ ಮಾಡೋರು ಆದಷ್ಟು ಸರಳವಾಗೇನೆ ಮಾಡ್ಕೊಳ್ಳಿ. ನೀವು ನಾಲ್ಕು ಗುರುವಾರ ಮಾರ್ಗಶಿರ ಮಾಸದ ಲಕ್ಷ್ಮೀ ವ್ರತ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಂಡ್ಮೇಲೆ ನಾಲ್ಕು ಗುರುವಾರನೂ ಪೂಜೆ ಮಾಡ್ಬೇಕು. ಐದನೇ ಗುರುವಾರಕ್ಕೆ ಈಗ ನಾನು ಹೇಳಿದ ರೀತಿಯಲ್ಲಿ ನೀವು ಮಾಡ್ಬೇಕು. ಹಾಗಾದ್ರೆ ನಾಲ್ಕು ಗುರುವಾರ ಪೂಜೆ ಮಾಡುವಾಗ ಆ ದಿನ ಹೆಣ್ಮಕ್ಳನ್ನ ಕರೆದು ಕುಂಕುಮ ಕೊಡೋದು ಬೇಡವಾ ಅಂದ್ರೆ ಒಬ್ರು ಅಥವಾ ಇಬ್ಬರನ್ನ ಕರೆದು ಕೊಡಿ, ತುಂಬಾನೇ ಒಳ್ಳೇದು. ಅಥವಾ ಯಾರು ಬರ್ಲಿಲ್ಲ ಅಂದ್ರು ಅಥವಾ ನಿಮ್ಗೆ ಕರೆಯೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಕೊನೆ ವಾರ ಅಂದ್ರೆ ಐದನೇ ಗುರುವಾರ ದಿವಸ ಕರೆದು ನೀವು ಕೊಡ್ಲೇಬೇಕಾಗತ್ತೆ. ಮತ್ತೆ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ನಿಮಗೆ ವ್ರತದ ಬುಕ್ ಸಿಕ್ಕಿದ್ರೆ ತಾಂಬೂಲದ ಜೊತೆ ಕೊಡಿ, ಸಿಗ್ಲಿಲ್ಲ ಅಂದ್ರೆ ನೀವು ಬರೀ ಎಲೆ ಅಡಿಕೆ ಫಲ ತಾಂಬೂಲನ ಇಟ್ಟು ಕೊಟ್ರು ಕೂಡ ಸಾಕಾಗತ್ತೆ. ಹಾಗೇನೆ ಒಂದೇ ಒಂದು ಗುರುವಾರ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಂಡವರು ಕೂಡ ಅಷ್ಟೇನೆ, ಇಬ್ರಿಗಾದ್ರೂ ವ್ರತದ ಬುಕ್ಗಳನ್ನ ದಾನ ಕೊಡ್ಬೇಕು. ಸಿಕ್ಕಿದ್ರೆ ಕೊಡಿ, ಸಿಗ್ಲಿಲ್ಲ ಅಂದ್ರೆ ನೀವು ಬರೀ ಫಲ ತಾಂಬೂಲಗಳನ್ನ ಕೊಟ್ಟು ಪ್ರಸಾದ ಏನ್ ಮಾಡಿರ್ತೀರೋ ಅದನ್ನ ಕೂಡ ಕೊಟ್ಟು ಅವ್ರ ಕೈಗೆ ಅಕ್ಷತೆ ಕೊಟ್ಟು ಆಶೀರ್ವಾದ ತಗೋಬೇಕು. ಈಗ ಕುಂಕುಮಕ್ಕೆ ನಮಗಿಂತ ಚಿಕ್ಕ ವಯಸ್ಸಿನ ಮಕ್ಕಳು ಬಂದ್ರೆ ಅವ್ರಿಗೂ ಕೂಡ ನಾವು ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕಾ ಅಂತ ಕೂಡ ವೀವರ್ಸ್ ಒಬ್ರು ಪ್ರಶ್ನೆ ಕೇಳಿದ್ರು. ತುಂಬಾ ಪುಟ್ಟ ಮಕ್ಳು ಮನೆಗೇನಾದ್ರೂ ಬಂದಾಗ ಅವ್ರಿಗೆ ನಾವು ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ಕೋಬಹುದು. ನಮಗಿಂತ ದೊಡ್ಡೋರು ಬಂದಾಗ್ಲೂ ಕೂಡ ಅವ್ರನ್ನ ನಾವು ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ಕೋಬಹುದು. ಆದ್ರೆ ನಮಗಿಂತ ಚಿಕ್ಕವ್ರೇನಾದ್ರೂ ಬಂದ್ರೆ ನಮಸ್ಕಾರ ಮಾಡ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ಆದ್ರೆ ಅವರು ಕೂಡ ಮಾಡಿಸ್ಕೊಳ್ಳೋದಿಲ್ಲ, ಬೇಡ ನಮಸ್ಕಾರ ಮಾಡ್ಬೇಡಿ ಅಂತ ಹೇಳ್ತಾರೆ. ಹಾಗಾಗಿ ಅವ್ರ ಕೈಗೆ ನೀವು ಫಲ ತಾಂಬೂಲ ಎಲ್ಲ ಕೊಟ್ಟಾಗ ಅದನ್ನ ಮುಟ್ಟಿ ನೀವು ನಮಸ್ಕಾರ ಮಾಡ್ಕೊಂಡು ಅಕ್ಷತೆ ಹಾಕಿಸ್ಕೊಂಡ್ರೆ ಸಾಕಾಗತ್ತೆ. ಕೆಲವರು ಕಾಲು ಮುಟ್ಟಿಸ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ, ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ರು ಕೂಡ ಏನು ತಪ್ಪಿಲ್ಲ. ಅಥವಾ ಅವ್ರೇನಾದ್ರೂ ಇಷ್ಟಪಡ್ಲಿಲ್ಲ ಅಂದ್ರೆ ನೀವು ತಾಂಬೂಲ ಎಲ್ಲ ಅವ್ರಿಗೆ ಕೈಗೆ ಕೊಡ್ತೀರಲ್ವಾ, ನೀವು ಅದನ್ನ ಮುಟ್ಟಿ ಅವ್ರ ಕೈಯನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ರು ಕೂಡ ಸಾಕಾಗತ್ತೆ. ಪೀರಿಯಡ್ಸ್ ಡೇಟ್ ಇದ್ರೆ ಏನ್ ಮಾಡೋದು ಅಂತ ಕೇಳಿದ್ದೀರಾ. ನಾನೀಗಾಗ್ಲೇ ಹೇಳಿದ್ದೀನಿ, ಪೀರಿಯಡ್ಸ್ ಡೇಟ್ ಇದ್ರೆ ನೀವು ಒಂದು ಗುರುವಾರ, ಎರಡು ಗುರುವಾರ ಅಥವಾ ಮೂರು ಗುರುವಾರ ಕೂಡ ಮಾಡಬಹುದು, ಅಥವಾ ಒಂದೇ ಒಂದು ಗುರುವಾರ ಕೂಡ ನೀವು ಪೂಜೆ ಮಾಡ್ಕೋಬಹುದು. ಇನ್ನು ಸೂತ್ಕ ಇದ್ದಾಗ ಏನ್ ಮಾಡೋದು? ತುಂಬಾ ಜನಕ್ಕೆ ಇದೊಂದು ಸಮಸ್ಯೆ. ಪಾಪ ಪೂಜೆ ಮಾಡ್ಬೇಕು, ವ್ರತ ಮಾಡ್ಬೇಕು ಅಂತ ತುಂಬಾ ಇಷ್ಟ ಆಸೆ ಇಟ್ಕೊಂಡಿರ್ತೀರ. ಆದ್ರೆ ಈ ರೀತಿ ಸೂತ್ಕಗಳೇನಾದ್ರೂ ಬಂದ್ಬಿಟ್ರೆ ಯೋಚನೆ ಮಾಡ್ತಾ ಇರ್ತೀರಾ ಅಲ್ವಾ? ಅಂದ್ರೆ ನೀವೀಗ ಹನ್ನೊಂದು ದಿನದ ಕಾರ್ಯಗಳೆಲ್ಲ ಮುಗಿದೋಗ್ಬಿಟ್ಟಿದ್ರೆ ನೀವು ಕೂಡ ಖಂಡಿತ ಪೂಜೆ ಮಾಡಬಹುದು. ಆದ್ರೆ ನಿಮ್ಗೆ ತುಂಬಾ ಹತ್ರದವ್ರದ್ದು ಏನಾದ್ರೂ ಸೂತ್ಕ ಆಗಿದ್ರೆ, ನೀವು ಅಂದ್ರೆ ನಿಮ್ಮ ಗಂಡನ ಕಡೆದು ಲೆಕ್ಕ ತಗೊಂಡ್ರೆ ನಿಮ್ಗೆ ಸೂತ್ಕ ಬರುತ್ತೆ. ತುಂಬಾ ಹಿರಿಯರೇನಾದ್ರೂ ಹೋಗ್ಬಿಟ್ಟಿದ್ರೆ ಅದು ನೀವು ಒಂದ್ ವರ್ಷದ ತನಕ ಯಾವುದೇ ರೀತಿ ಪೂಜೆ ವ್ರತಗಳನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗೆ ಮೂರು ತಿಂಗಳ ತನಕನೂ ಕೂಡ ಮನೇಲಿ ಯಾವುದೇ ವ್ರತಗಳನ್ನ ಮಾಡಬಾರ್ದು. ಮತ್ತೆ ಹೊಸ ಬಟ್ಟೆ ತಗೊಳ್ಳುವಂಥದ್ದು, ಹಬ್ಬ ಆಚರಣೆಗಳು ಇದನ್ನೆಲ್ಲ ಏನು ಮಾಡೋ ಹಾಗಿಲ್ಲ. ನೀವು ಹೊಸ ಬಟ್ಟೆ ತಗೊಂಡ್ರು ಕೂಡ ಅದನ್ನ ಒಂದ್ಸಲ ನೀರ್ಗೆ ಹಾಕಿ ಒಣಗಿಸಿ ಆಮೇಲೆ ಹಾಕೋಬೇಕಾಗತ್ತೆ.
ಮೂರು ತಿಂಗಳ ಒಳಗಾಗಿ ಯಾವುದಾದ್ರೂ ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ನದಿ ಸ್ನಾನ ಮಾಡ್ಕೊಂಡು ದೇವರ ದರ್ಶನ ಮಾಡ್ಕೊಂಡು ಬಂದ ಮೇಲೆ ಮನೇಲೂ ಕೂಡ ಪೂಜೆ ಪುನಸ್ಕಾರ, ಮತ್ತೆ ದೇವಸ್ಥಾನಗಳಿಗೆ ಹೋಗೋದು, ಮತ್ತೆ ಶುಭ ಕಾರ್ಯಗಳಿಗೆ ಹೋಗೋದು, ಈ ರೀತಿ ಎಲ್ಲ ಮಾಡಬಹುದು. ವೀವರ್ಸ್ ಒಬ್ರು ಇದನ್ನು ಕೂಡ ಪ್ರಶ್ನೆ ಕೇಳಿದ್ರು, ಒಂದು ತಿಂಗಳಾಗಿದೆ ಮನೇಲಿ ಹಿರಿಯರೊಬ್ರು ತೀರು ಹೋಗ್ಬಿಟ್ಟಿದ್ರು, ಪೂಜೆ ನಾನು ಕೂಡ ಮಾಡಬಹುದಾ ಅಂತ. ಈ ರೀತಿ ಒಂದು ತಿಂಗಳು ಎರಡು ತಿಂಗಳು ಆಗಿದೆ ಅಂತಂದ್ರೆ ನೀವು ಪೂಜೆ ಮಾಡಬಹುದು, ಆದ್ರೆ ಸಂಕಲ್ಪ ಮಾಡ್ಕೋಬೇಡಿ, ಮತ್ತೆ ನೈವೇದ್ಯ ಮಾಡಿ ಇಡೋ ಹಾಗಿಲ್ಲ. ಮನೇಲಿ ಈಗ ಸಿಹಿ ಪದಾರ್ಥಗಳು ಏನೂ ಕೂಡ ನೀವು ನೈವೇದ್ಯ ಮಾಡೋ ಹಾಗೆ ಇಡೋ ಹಾಗಿಲ್ಲ, ಒಂದು ವರ್ಷದ ತನಕನೂ ಮಾಡೋ ಹಾಗಿಲ್ಲ. ಒಂದು ವರ್ಷದಲ್ಲಿ ಹಬ್ಬ ಹರಿದಿನ ಏನೇ ಬಂದ್ರೂ ಕೂಡ ನೀವು ಬರೀ ಬಾಳೆಹಣ್ಣೇನಾದ್ರೂ ಇಟ್ಟು ನೀವು ನೈವೇದ್ಯ ಮಾಡ್ಬೋದು, ಇನ್ನೇನನ್ನು ಕೂಡ ನೀವು ನೈವೇದ್ಯ ಮಾಡೋ ಹಾಗಿಲ್ಲ ವರ್ಷದ ಕಾರ್ಯ ಆಗೋವರೆಗೂ. ಅದೇ ರೀತಿನಲ್ಲೇ ಸಿಂಪಲ್ ಆಗಿ ಪೂಜೆ ಮಾಡ್ಕೋಬಹುದು, ಮಂತ್ರ ಸ್ತೋತ್ರ ಎಲ್ಲನೂ ಕೂಡ ನೀವು ಹೇಳ್ಕೋಬಹುದು. ಹೇಳ್ಕೊಂಡು ಸರಳವಾಗಿ ಪೂಜೆನ ಮಾಡ್ಕೊಳ್ಳಿ. ತುಂಬಾ ಜನ ಗುರುವಾರ ಸಾಯಿಬಾಬನ ವ್ರತ ಹಾಗೆ ರಾಯರ ವ್ರತಗಳನ್ನ ಮಾಡ್ತಾ ಇರ್ತೀರಾ. ಅದ್ರ ಜೊತೆಗೆ ಲಕ್ಷ್ಮೀ ಪೂಜೆನ ನಾವು ಯಾವ ರೀತಿ ಮಾಡೋದು, ಮಾರ್ಗಶಿರ ಲಕ್ಷ್ಮೀ ಪೂಜೆನ ಯಾವ ರೀತಿ ಮಾಡೋದು ಅಂತ ಕೂಡ ಕೇಳಿದೀರಾ. ನೀವು ಲಕ್ಷ್ಮೀ ಪೂಜೆಯನ್ನ ಬೆಳಗ್ಗೆ ಮಾಡ್ಕೋಬಹುದು, ಆ ಗುರುಗಳ ಪೂಜೆಯನ್ನ ಸಂಜೆ ಮಾಡ್ಕೋಬಹುದು, ಅಥವಾ ಎರಡು ಒಟ್ಟಿಗೆ ಮಾಡ್ಕೊಳ್ತೀವಿ ಅಂದ್ರೆ ನೀವು ಆ ಪೂಜೆಗೆ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಳ್ಳಿ. ಮೊದಲು ಗುರುಗಳ ಪೂಜೆ ಮಾಡಿ, ಆಮೇಲೆ ಲಕ್ಷ್ಮೀ ಪೂಜೆ ಮಾಡ್ಕೊಳ್ಳಿ. ಮೊದಲು ಗುರುಗಳಿಗೆ ಸಂಬಂಧಪಟ್ಟಂತೆ ನೀವು ಮಂತ್ರಗಳು, ಸ್ತೋತ್ರಗಳು, ಅಷ್ಟೋತ್ತರ ಏನ್ ಮಾಡ್ಕೊಳ್ತೀರೋ, ಯಾವ ರೀತಿ ನೀವು ಪೂಜೆ ಮಾಡ್ತಾ ಬಂದಿದ್ದೀರೋ ಫಸ್ಟು ಅದನ್ನ ಮುಗಿಸ್ಕೊಳ್ಳಿ, ಆಮೇಲೆ ಮಾರ್ಗಶಿರ ಲಕ್ಷ್ಮೀ ಪೂಜೆನ ಮಾಡ್ಕೋಬಹುದು. ಇನ್ನು ನನ್ನನ್ನ ಪ್ರಶ್ನೆ ಕೇಳಿದ್ರಿ, ಇದಂತೂ ತುಂಬಾ ಸಲ ರಿಪೀಟ್ ಆಗಿದೆ ಈ ಪ್ರಶ್ನೆ. ನೀವ್ ಯಾಕೆ ಸಾಯಿಬಾಬನ್ ವ್ರತ ಮಾಡಿಲ್ವಾ, ವೈಭವಲಕ್ಷ್ಮಿ ವ್ರತ ಮಾಡಿಲ್ವಾ, ಆ ವಿಡಿಯೋಗಳನ್ನ ಯಾಕೆ ಶೇರ್ ಮಾಡಿಲ್ಲ ಅಂತ. ಈ ವರ್ಷ ನನಗೆ ಯಾವುದೇ ವ್ರತ ಕೂಡ ನಾನು ಮಾಡೋದಿಕ್ಕೆ ಸಾಧ್ಯ ಆಗಿಲ್ಲ. ಒಂದಷ್ಟು ಪರ್ಸನಲ್ ಕೆಲಸದಲ್ಲಿ ತುಂಬಾನೇ ಬ್ಯುಸಿಯಾಗಿರೋ ಕಾರಣ ಯಾವುದೇ ವ್ರತನ ಹಿಡಿಯೋದಕ್ಕಾಗಿಲ್ಲ. ಶುರು ಮಾಡೋದು, ಅರ್ಧಕ್ಕೆ ನಿಲ್ಸೋದು, ಈ ರೀತಿ ಎಲ್ಲ ಆಗ್ಬಾರ್ದು ಅಂತ ಹೇಳಿ ನಾನು ಶುರು ಮಾಡಿಲ್ಲ. ಬೇರೆ ಇನ್ನು ಯಾವುದೇ ತರದ ಕಾರಣಗಳೆಲ್ಲ ಏನೂ ಇಲ್ಲ. ಒಳ್ಳೆ ವಿಚಾರನೇ. ವಿಚಾರ ಗೊತ್ತಾದ್ರೆ ನೀವು ಕೂಡ ತುಂಬಾ ಖುಷಿ ಪಡ್ತೀರಾ. ಆದ್ರೆ ಆ ವಿಚಾರ ತಿಳಿಸೋದಕ್ಕೆ ಇನ್ನೂ ಸಮಯ ಬಂದಿಲ್ಲ, ಖಂಡಿತವಾಗ್ಲೂ ತಿಳಿಸ್ತೀನಿ. ಈಗಾಗ್ಲೇ ಒಂದಷ್ಟು ವ್ರತ ನಾನು ಕೂಡ ಶುರು ಮಾಡಿದ್ದೆ, ಅದು ಕಂಪ್ಲೀಟ್ ಆದ್ಮೇಲೆ ನಿಮ್ಗೆ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಅದನ್ನೇ ನನ್ನ ಕೈಲಿ ಪೂರ್ತಿ ಮಾಡೋದಿಕ್ ಆಗ್ತಾ ಇಲ್ಲ. ಸ್ವಲ್ಪ ಅಷ್ಟೊಂದು ಬ್ಯುಸಿ ಆಗಿರೋ ಕಾರಣ ನಾನು ಈಗಿನ ಈ ವರ್ಷ ವೈಭವಲಕ್ಷ್ಮಿ ಮತ್ತೆ ಸಾಯಿಬಾಬನ ವ್ರತನ ಶುರು ಮಾಡಿಲ್ಲ. ಈ ರೀತಿ ಒಂದು ದಿನದಲ್ಲಿ ಮಾಡುವಂತ ಪೂಜೆಗಳು, ವ್ರತಗಳನ್ನ ನಾನು ಮಾಡ್ತಾ ಹೋಗ್ತಾ ಇದ್ದೀನಿ. ತುಂಬಾ ವರ್ಷದ ಆಸೆ ಕನಸು ಈಗ ಕೈಗೂಡಿದೆ. ಆ ತಾಯಿ ಅದೆಲ್ಲದಕ್ಕೂ ಕೂಡ ಈಗ ದಾರಿ ಮಾಡಿಕೊಟ್ಟಿರೋದ್ರಿಂದ ಸ್ವಲ್ಪ ಬೇರೆ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದೀನಿ. ಖಂಡಿತವಾಗ್ಲೂ ಇನ್ನೊಂದು ಸ್ವಲ್ಪ ದಿನದಲ್ಲೇ ಅದೆಲ್ಲ ಏನು ಅಂತ ನಾನು ನಿಮ್ಮೊಂದಿಗೂ ಕೂಡ ಹಂಚ್ಕೋತೀನಿ. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಶುಭ ಹಾರೈಕೆಯಿಂದನೇ ಇದೆಲ್ಲ ಸಾಧ್ಯ ಆಗ್ತಾ ಇರೋದು. ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರ್ಬೇಕು, ನೀವು ಚೆನ್ನಾಗಿರಿ ಅಂತ ಮನಸ್ಸು ತುಂಬಾ ಹಾರಿಸಿ ಹಾರೈಸ್ತಿರಲ್ಲ, ಆ ಎಲ್ಲ ಹಾರೈಕೆಗಳು ಕೂಡ ಫಲ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಖಂಡಿತವಾಗ್ಲೂ ಸದ್ಯದಲ್ಲೇ ಅದೇನ್ ವಿಚಾರ ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಈಗ ನಿಮ್ಗೆ ಸ್ವಲ್ಪ ಮಟ್ಟಿಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಶುರು ಮಾಡಿದ್ಮೇಲೆ ನಮ್ಮ ಮೈಂಡಲ್ಲಿ ಕೂಡ ಯಾವುದೇ ರೀತಿ ಟೆನ್ಷನ್ ಇರಬಾರ್ದು, ಆರಾಮವಾಗಿ ಸಮಾಧಾನವಾಗಿ ಪೂಜೆ ಮಾಡ್ಕೊಂಡು ಹೋಗ್ಬೇಕು. ತುಂಬಾ ಗಡಿಬಿಡಿ ಟೆನ್ಷನ್ ಇದ್ರೆ ಯಾವ ಕೆಲ್ಸನೂ ಕೂಡ ನಾವು ಸಮಾಧಾನವಾಗಿ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಯಾವುದೇ ವ್ರತನ ಶುರು ಮಾಡಿಲ್ಲ. ಒಂದು ದಿನದಲ್ಲಿ ಮಾಡ್ಕೊಂಡು ಹೋಗುವಂತ ಈ ತರದ ವ್ರತಗಳನ್ನ ನಾನು ಮಾಡ್ತಾ ಇದ್ದೀನಿ. ಈ ವರ್ಷ ಕಾರ್ತಿಕ ಮಾಸದಲ್ಲಿ ನಮ್ಮ ಮನೆ ದೇವ್ರ ಪೂಜೆ ಕೂಡ ಅಷ್ಟೇನೆ, ಅದನ್ನು ತುಂಬಾ ಸಿಂಪಲ್ ಆಗಿ ಮಾಡ್ಕೊಂಡಿದ್ದೆ. ಹೋದ ವರ್ಷದ್ದು ಅದೆಲ್ಲ ವಿಡಿಯೋ ಕೂಡ ನಾನು ಶೇರ್ ಮಾಡಿದ್ದೆ. ನಮ್ಮ ಮನೇಲಿ ಕಜ್ಜಾಯ ತುಪ್ಪ ಎಲ್ಲ ಮಾಡಿ ಮಹದೇಶ್ವರ ಸ್ವಾಮಿಗೆ ನೈವೇದ್ಯನ ಬಡಿಸಿ ನಾವು ಮನೆ ದೇವ್ರ ಪೂಜೆನ ಮಾಡ್ತಾ ಇದ್ದಿದ್ದು. ಆದ್ರೆ ಈ ಸಲ ಅದು ಕೂಡ ತುಂಬಾ ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀನಿ. ಪದೇ ಪದೇ ಪ್ರಶ್ನೆ ಕೇಳ್ತಾನೆ ಇದ್ರಿ, ಯಾಕೆ ನೀವು ವ್ರತ ಮಾಡಿಲ್ವಾ ಮಾಡಿಲ್ವಾ ವಿಡಿಯೋ ಯಾಕೆ ಶೇರ್ ಮಾಡಿಲ್ಲ ಅಂತ. ಈಗ ನಿಮಗೆ ಉತ್ತರ ಸಿಕ್ಕಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ತುಂಬಾನೇ ಉಪಯೋಗಕರವಾಗಿರುತ್ತೆ ಅಂತ ತಿಳ್ಕೊಳ್ತಾ ನಿಮ್ಮೆಲ್ಲರ ಪ್ರಶ್ನೆಗೂ ಕೂಡ ಉತ್ತರ ಸಿಕ್ಕಿದೆ ಅಂತ ತಿಳ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?